ಅಮ್ಮ.
ಕುಕ್ಕುಡೆ ಹೆಂಗ್ ತಿಂತು?
ಹೇಗೆ ತಿಂತು ತೋರಿಸಿ ನನಗೆ. ಹಾಗಾ? ತಿನ್ಬೇಕಾ ಕುರ್ಕುರೆ? ತಿನ್ಬೇಕಾ?
ದಾದ ಬಿಗ್ಗಿದೆ.
ಡಾಡಾ ಬಿಗ್ಗಿದೆನಾ? ತಿನ್ಬೋದಾ?
ತಿನ್ಬೋದು.
ನೀನು?
ನಾ ಬಿಗ್ಗಿದ್ದೀನಿ.
ಸ್ಮಾಲ್ ಇದ್ದೀರಾ ನೀವು, ಚೋಟು ಇದ್ದೀರಾ ಇನ್ನು.
ನಾನು ಚೋಟಿದ್ದೀನಿ, ನಾನು ಬಿಗ್ ಆಗಬೇಕು.
ಹಾಂ, ನೀನು ಬಿಗ್ ಆಗಬೇಕು, ಆವಾಗ ತಿನ್ನಬೇಕು.
ದಾದ ಬೇಕಾಗಿಲ್ಲ.
ಹಾಂ, ಡಾಡಾ ಬಿಗ್ ಆಗಿದೆ.
ಪ್ಯಾಂಟ್ ಹಾಕೊಂಡಿರ.
ಪ್ಯಾಂಟ್ ಹಾಕೊಂಡಿದೆ, ಅಷ್ಟು ಬಿಗ್ ಆಗಿದೆನಾ?
ಬಟ್ಟೆ ಹಾಕೊಂಡು ಹಾಕೊಂಡಿರ.
ಟೀ ಶರ್ಟ್ ಹಾಕೊಂಡಿದೆ.
ಬಟ್ಟೆ ಅಲ್ಲ.
ಡ್ರೆಸ್ ಅನ್ಬೇಕು. ಏನನ್ಬೇಕು? ಡ್ರೆಸ್ ಅನ್ಬೇಕು.
ಬಟ್ಟೆ ಅಲ್ಲ.
ಬಟ್ಟೆ ಅನ್ಬಾರ್ದು. ಅನ್ಬೇಕು, ಬಟ್ಟೆನೂ ಅನ್ಬೇಕು, ಡ್ರೆಸ್ಸು ಅನ್ಬೇಕು, ಓಕೆನಾ?
ಬಟ್ಟೆ.
ಹಾಂ, ಓಕೆ. ನೀನು ತಿನ್ನಬಾರ್ದು ಅಲ್ವಾ ಕುರ್ಕುರೆ?
ತಿನ್ನಲ್ಲ.
ಚಾಕ್ಲೇಟು?
ತಿಂತೀನಿ.
ಏಯ್ ಕಳ್ಳಿ.
ನಾ ತಿಂದೆ.
ತಿಂದ್ರಾ? ಯಾವಾಗ?
ಬಿಟ್ಟೆನೆ ಹಾಕಿದೆ.
ಬಿಫೋರ್ ಎಸ್ಟರ್ಡೇ. ಯಾರು ಕೊಟ್ಟಿದ್ರು?
ಅಮ್ಮ.
ನಾನೇ ಕೊಟ್ಟಿದ್ನಾ? ಏಯ್ ಏಯ್ ಕಳ್ಳಿ.
ಯಾಕೆ ಅಮ್ಮ ಕೊಟ್ಟಿದ್ದು?
ಅಮ್ಮ ಕೊಟ್ಟಿದ್ರಾ?
ತಿಂದೆ ನಾನು.
ಯಾಕೆ ಕೊಟ್ಟಿದ್ರು ಅಮ್ಮ?
ಕುಕ್ಕುಡಿ ತಿಂದೆ, ಅದರಲ್ಲಿತ್ತು.
ಹೌದಾ? ಮತ್ತೇನು ತಿಂದ್ರಿ?
ಆಕೆ ಹಾಕಿದ ಅಲ್ಲಿ ಅವಾಗಿದೆ.
ಅಲ್ಲ, ಐಸ್ ಕ್ರೀಮ್ ತಿಂದ್ರಾ? ಹ್ಞೂ, ಮತ್ತೇನು ತಿಂದ್ರಿ?
ದಾದ ದಾದ ಎಕ್ಕೊಂಡ ಅಕ್ಕ ಅಕ್ಕೆ ಹೋಗಿ ನಾನು ಮನೆಗೆ.
ಹೌದಾ?
ಹೌದು.
ಹ್ಞೂ.
ಅಕ್ಕೆ ಹತ್ತಿರ ಸ್ಟೆಪ್ ಮೇಲೆ.
ಅದಕ್ಕೆ ಸ್ಟೆಪ್ ಮೇಲೆ ಹತ್ತಿದ್ರಾ? ಓಕೆ.
ದಾದಮ್ಮನ್ ತೇರ ಇದೆ.
ಡ್ಯಾಡಾಗೆ ಟೈಗರ್ ಮಾಡಿದ್ರಾ?
ದಾದ ಮಂದಿ ಆದೆ, ದಾದ ಮಂದಿ ಆದೆ ನಾನು.
ಹೌದಾ?
ಹೌದು.
ಓಕೆ, ಮತ್ತೆ?
ಮಾಲಲ್ಲಿ ಮಾಲೆ.
ಮಾಲಲ್ಲ. ಇವಾಗ ನಿನ್ನ ಭಾಷೆ ತಿಳಿದಿಲ್ಲ ಅಂದರೆ ನೀನು ನನಗೆ ಹೊಡಿತೀಯ, ಇಲ್ಲ ಕ್ರೈ ಮಾಡ್ತೀಯ. ಸೊ ಎಲ್ಲ ತಿಳಿತಾ ಇದೆ ನನಗೆ.
ತಿನ್ನತ್ತಿದೆ.